Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಬಂದುತ್ವ ಫೌಂಡೇಶನ್ ವತಿಯಿಂದ ಈಜಿ ಮತ್ತು ಪಿಜಿ ಕ್ಲಾಸ್ನ ಸಹಯೋಗದೊಂದಿಗೆ ಕರ್ನಾಟಕದ ಎಲ್ಲ ಸರ್ಕಾರ ಶಾಲೆ ಮಕ್ಕಳಿಗೆ ನವೋದಯ, ಮೊರಾರ್ಜಿ, ಇತರೆ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ತೇಜಸ್ವಿ ವಿ ಪಟೇಲ್ ಎಜುಕೇಷನ್ ಪ್ರೋಗ್ರಾಮ್ ಎಂಬ ಉಚಿತ ಆನ್ಲೈನ್ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದ ಲೋಕಾರ್ಪಣೆಯನ್ನು ಸಾಮಾಜಿಕ ಹೋರಾಟಗಾರರಾದಂತಹ ತೇಜಸ್ವಿ ವಿ ಪಟೇಲ್ರವರು ಉದ್ಘಾಟಿಸಿದರು. ಈ ಈ ಸಂದರ್ಭದಲ್ಲಿ ಬಂಧುತ್ವ ಫೌಂಡೇಶನ್ನ ಅಧ್ಯಕ್ಷರಾದಂತಹ ರಘು ದೊಡ್ಡಮನಿ, ಹಾಗೆಯೇ ಬಿ ಇ ಒ ಜಯಪ್ಪ, ತಾಲೂಕು ಕಸಾಪ ಅಧ್ಯಕ್ಷ ಮಧುಕುಮಾರ್, ಇ ಜಿ ಪಿ ಜಿ ಸಂಸ್ಥಾಪಕ ಅಧ್ಯಕ್ಷ ಶ್ರೀವತ್ಸ, ವಾಣಿಜ್ಯ ತೆರಿಗೆ ಇಲಾಖೆ ಉಪ ಆಯುಕ್ತ ಎಚ್ ಎಸ್ ಮಂಜುನಾಥ್, ಹಾಗೆಯೇ ಪತ್ರಕರ್ತ ವೀರೇಶ್ ಪ್ರಸಾದ್, ಹಾಗೆಯೇ ಪತ್ರಕರ್ತ ಸಂಘದ ಅಧ್ಯಕ್ಷ ಲಿಂಗರಾಜು ಹರಸಾಗರ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅದರಲ್ಲೂ ಸರ್ಕಾರಿ ಶಾಲೆ, ಸರ್ಕಾರಗಳ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿಕ್ಷಣಾಧಿಕಾರಿಗಳು ಅನ್ಯತಾ ಭಾವಿಸಬಾರ್ದು. ನಾನು ಗಮನಿಸಿದಂಗೆ ಸರ್ಕಾರಗಳ ದ್ವಿಮುಖ ನೀತಿ ನೋಡ್ತಾ ಇದ್ದೀನಿ ಸರ್ಕಾರಿ ಶಾಲೆಗಳ ವಿಷಯದಲ್ಲಿ. ಒಂದು ಕಡೆಗೆ ಆ ಶಿಕ್ಷಕರ ಮೇಲೆ ಆಗ್ತಾ ಇರೋಂಥ ಹೊರೆ, ಪಾಠ ಮಾಡೋದ್ ಬಿಟ್ಟು ಇನ್ನೆಲ್ಲ ಬೇರೆ ಕೆಲಸ ಮಾಡಬೇಕು. ಇನ್ನೊಂದ್ ಕಡೆಗೆ ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಮಕ್ಕಳು ಸೇರಿಸ್ಬೇಕು ಅನ್ನೋದು. ಆ ದ್ವಿಮುಖ ನೀತಿಯಿಂದ, ಸರ್ಕಾರಗಳ ದ್ವಿಮುಖ ನೀತಿಯಿಂದ ಇವತ್ತು ಸರ್ಕಾರಿ ಶಾಲೆಗಳು ನಲುಗ್ತಾ ಇದಾವೆ. ಇವತ್ತು ಮಕ್ಕಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಯಾಕೆ ಕಡಿಮೆ ಆಗುತ್ತೆ ಅಂದ್ರೆ, ಸ್ಪರ್ಧಾತ್ಮಕವಾಗಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ಇವತ್ತು ಮಕ್ಕಳು ಸರ್ಕಾರಿ ಶಾಲೆಗೆ ಹೋದ ಹೋಗೋ ಮಕ್ಕಳು ಪ್ರತಿಭಾವಂತರಿದ್ರು ಕೂಡ, ಅಲ್ಲಿ ಶಿಕ್ಷಕರು ಕೂಡ ಪ್ರತಿಭಾವಂತರಿದ್ರು, ಅವರ ಎಫಿಷಿಯನ್ಸಿನ, ಅವರ ಸಾಮರ್ಥ್ಯನ ಸಂಪೂರ್ಣ ಬಳಸ್ಕೊಳ್ಳೋದ್ರಲ್ಲಿ ಸರ್ಕಾರ ವಿಫಲ ಆಗ್ತಾ ಇದೆ, ಅವ್ರ ಅನ್ಯ ಕಾರ್ಯಗಳಿಗೆ ಬಳಸ್ಕೊಳ್ಳೋದು. ಈ ಕಾರಣದಿಂದ ರಾಘವ್ ಅವರು, ಶ್ರೀವತ್ಸ ಅವರು ಈ ಆಲೋಚನೆ ಮಾಡಿರೋದೇನಿದೆ, ಇದು ಎಷ್ಟು ಅನುಕೂಲಕರ ಅನ್ನೋದನ್ನ ನಾನು ಗಮನಿಸೋದಾದ್ರೆ, ನವೋದಯ ಶಾಲೆ, ಸೈನಿಕ ಶಾಲೆ, ಮೊರಾರ್ಜಿ ವಸತಿಯುತ ಶಾಲೆ, ಈ ಶಾಲೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಕ್ಕಳನ್ನ ತಯಾರು ಮಾಡೋದೇನಿದೆ, ಒಂದು ಕಂಡೀಷನ್ ಹಾಕಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳಿಗೆ ಮಾತ್ರ ಈ ಅವಕಾಶ, ಫ್ರೀ ಆಗಿರೋ ಅವಕಾಶ ಅನ್ನೋದು. ಅಂದ್ರೆ ಯಾವುದು ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಓದೋ ಮಕ್ಕಳು ಅಂದ್ರೆ ಬಹುತೇಕ ಈಗ ಒಂದು ನಮ್ಮ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇರುತ್ತೆ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ. ಬಹಳ ಮಾಡಿ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಅನ್ಸಿದ್ರೆ ಈ ಸರ್ಕಾರಿ ಶಾಲೆ ಮಕ್ಕಳಿಗೆ ಯಾರು ಪಾಠ ಮಾಡ್ತಾ ಇದಾರಲ್ಲ ಅದೇ ದೇವರ ಕೆಲಸ ಅನ್ನಂಗೆ ಆಗೋಗ್ತಿದೆ. ಯಾಕಂದ್ರೆ ಬಹುತೇಕ ಬಡವರ ಮಕ್ಕಳೇ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರೋದು. ಕೃಷಿ ಕೂಲಿ ಕಾರ್ಮಿಕರು, ಬಡವರು, ಯಾರು ಬೆಳಗ್ಗೆ ಮಕ್ಕಳನ್ನ ಸ್ಕೂಲಿಗೆ ಸೇರಿಸಿ ಸಾಯಂಕಾಲದವರೆಗೂ ಅವ್ರ ಬಗ್ಗೆ ಯೋಚನೆ ಮಾಡೋದು ಬೇಡ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಂತ ಪೋಷಕ ವರ್ಗ ಏನಿದೆ ಅವರೇ ಇವತ್ತು ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸ್ತಾ ಇರೋದು. ನೀವು ನೋಡಿ, ಪೋಷಕರ ಸಭೆನ ಸರ್ಕಾರಿ ಶಾಲೆಗಳು ಕರೆದಾಗ ಎಷ್ಟು ಜನ ಬರ್ತಾರೆ, ಪ್ರೈವೇಟ್ ಶಾಲೆಗಳಲ್ಲಿ ಕರೆದಾಗ ಎಷ್ಟು ಜನ ಬರ್ತಾರೆ. ಅದರಲ್ಲೂ ಶ್ರೀವತ್ಸ ಅವರು ಈ ಜವಾಬ್ದಾರಿ ತಗೊಂಡಿರೋದು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶ್ರೀವತ್ಸ ತುಂಬಾ ಪ್ರತಿಭಾವಂತ ಯುವಕ, ಹಲವು ವರ್ಷಗಳಿಂದ ಗಮನಿಸ್ತಾ ಇದ್ದೀನಿ.
ಆ ಅವ್ರಿಗೆ ನನ್ನ ಅವರಿಗೆ ನಮ್ಮ ಮೇಲಿರೋ ಪ್ರೀತಿ ಗೌರವಕ್ಕೆ ನಾವು ಅದನ್ನ ಬಳಕೆನ ದುರ್ಬಳಕೆನ ಎರಡು ಮಾಡ್ಕೊಂಡು ಸುಮಾರು ಸಲ ಬೈದ್ವಿ. ಯಾವ ರೀತಿ ಅಂದ್ರೆ, ತುಂಬಾ ಪ್ರತಿಭಾವಂತರಿದ್ದೀರಿ, ಕಾಳಜಿ ಇದೆ, ಸಾಮಾಜಿಕ ಕಾಳಜಿ ಇದೆ, ನೀವು U P S C exam ತಗೊಳ್ಳಿ ತುಂಬಾ ಒತ್ತಾಯ ಮಾಡಿ I A S ಅವ್ರಿಗೆ ಎಂಟ್ರೆನ್ಸ್ ಎಕ್ಸಾಮ್ಗೆ ಹೇಳಿ ಹೋಗಿ ಮತ್ತು ಅವ್ರು ಹಿಂದಕ್ಕೆ ಬಂದ್ರು. ಯಾಕ್ರಿ ಶ್ರೀವತ್ಸ ಅವರೇ ನೀವು ಹಂಗೆ ಮಾಡಿಲ್ಲ ಅಂದ್ರೆ, ಇಲ್ಲ ಸರ್, ನನ್ನ ಮಕ್ಕಳು ಬಿಟ್ಟಿರಂಗ ಆಗೋದಿಲ್ಲ.
ನಮ್ಮ ಈ ಕೇಂದ್ರದಲ್ಲಿ Basavachetana E G P G classes ಅನ್ನುವಂತಹ ಹೆಸರಿನಲ್ಲಿ ನಾವಿಲ್ಲೊಂದು ಆಫ್ಲೈನ್ ಆಫ್ಲೈನ್ ತರಬೇತಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೇವೆ. ಸುಮಾರು ಮೂವತ್ತು ಮಕ್ಕಳು ನಮ್ಮಲ್ಲಿ ಈಗಾಗಲೇ ತರಬೇತಿಯನ್ನು ಪಡ್ಕೊಳ್ತಾ ಇದ್ದಾರೆ. ಪ್ರತಿದಿನ ಸಂಜೆ ಆರು ಗಂಟೆಯಿಂದ ಎಂಟು ಮೂವತ್ತರವರೆಗೆ ಪ್ರತಿನಿತ್ಯ ತರಗತಿ ನಡೀತಾ ಇದೆ. ಗಳನ್ನ ಕೃತಜ್ಞತೆಗಳನ್ನ ಸಲ್- ಸಲ್ಲಿಸಿದ್ರು ಕೂಡ ಸಾಲದಾಗ್ತದೆ. ಅಧಿಕೃತವಾದ ಕಾರ್ಯಕ್ರಮವನ್ನ ನಾನು ಪ್ರಾರಂಭ ಮಾಡೋದಕ್ಕಿಂತ ಪೂರ್ವವಾಗಿ ನಿಮಗಾಗಲೇ ತಿಳಿಸಿರುವಂತೆ ನಮ್ಮ ತರಬೇತಿ ಕ್ಲಾಸಸ್ಗಳು ಪ್ರಾರಂಭ ಬರಬೇಕು ಅನ್ನುವಂತಹ ಕಾಳಜಿ, ಕಳಕಳಿ, ಅಭಿಮಾನ, ಪ್ರೀತಿಯಿಂದ ನಿಮ್ಮೆಲ್ಲರನ್ನು ಕೂಡ ಆಹ್ವಾನಿಸಿದ್ದೇವೆ. ಪ್ರಸ್ತುತ ನಮ್ಮಲ್ಲಿ ಆಫ್ಲೈನ್ ಅಲ್ಲಿ ತರಬೇತಿಯನ್ನು ಪಡಿತಾ ಇರ್ತಕ್ಕಂಥ ಮಕ್ಕಳಿದ್ದೀರಿ, ಅವರ ಪೋಷಕರಿದ್ದೀರಿ. ನಿಮ್ಮೆಲ್ಲರನ್ನು ಕುರಿತು ನಾವು ಕೂಡ ನಿಮಗೊಂದು ಮಾಹಿತಿ ಕೊಟ್ಟಿದ್ದೇವೆ. ಪೋಷಕರ ಸಭೆ ಅಂತ ಕೂಡ ಇರ್ತದೆ ಅಂತೇಳಿ. ನಿಮಗೆ ಪ್ರಾಥಮಿಕವಾಗಿ ನವೋದಯ ಅಂದ್ರೆ ಏನು, ನಮ್ಮ ತರಗತಿಗಳು ಹೇಗೆ ನಡೀತದೆ, ನಮ್ಮ ಟೆಕ್ಸ್ಟ್ ಹೇಗಿರ್ತದೆ, ಅದರ ಪರೀಕ್ಷೆ ಹೇಗಿರ್ತದೆ, ಅದರ ಸವಾಲುಗಳು ಹೇಗಿರ್ತದೆ, ಅದರ ಮುಂದಿನ ಸೇವೆಗಳು ಹೇಗಿರ್ತದೆ, ಅದನ್ನ ಸೆಲೆಕ್ಷನ್ ಆದ್ರೆ ಅದರ ಸಾಧಕ ಬಾಧಕ ಹೇಗೆ, ಭವಿಷ್ಯ ಹೇಗೆ, ಆ ಮಗುವಿನ ಭವಿಷ್ಯ ಹೇಗೆ, ನವೋದಯ ಪ್ರವೇಶವನ್ನು ಪಡೆದು ಆ ಮಗು ನವೋದಯ ಕೇಂದ್ರದಲ್ಲಿ ಹೇಗೆ ವ್ಯಾಸಂಗವನ್ನು ಮಾಡಿದ್ರೆ ಆ ಮಗುವಿಗೆ ಒಂದು ಉಜ್ವಲದ ಭವಿಷ್ಯ ಸಿಗ್ತದೆ. ಅದಕ್ಕೆ ನಮ್ಮ ಈಜಿ ಪಿ ಜಿ ಕ್ಲಾಸಸ್ ಆಗಿರ್ಬೋದು, Basavachetana E G P G classes ಆಗಿರ್ಬೋದು, ಬಂದುತ್ವ ಫೌಂಡೇಶನ್ ಆಗಿರ್ಬೋದು, ಈ ಎಲ್ಲ ಸಂಸ್ಥೆಗಳು ಹೇಗೆ ನಿಮಗೆ ಸೇವೆಯನ್ನ ಕೊಡ್ತೀವಿ ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ನಮ್ಮ ಮಕ್ಕಳನ್ನ ಕುರಿತು, ನಮ್ಮ ಪೋಷಕರನ್ನ ಕುರಿತು ನಮ್ಮ ಬಂದುತ್ವ ಫೌಂಡೇಶನ್ನ ಒಡನಾಡಿಗಳು, ಆತ್ಮೀಯರು, ಹಿತೈಷಿಗಳು ಆಗಿರುವಂತಹ ಇಜಿ ಪಿ ಜಿ ಕ್ಲಾಸಸ್ ನ ಪ್ರಮುಖ ತರಬೇತುದಾರರು, ಸಂಸ್ಥಾಪಕರು ಆಗಿರ್ತಕ್ಕಂಥ ಶ್ರೀವತ್ಸ ಸರ್ ಅವರನ್ನ ನಾನು ಮಾತಿಗೆ ಆಹ್ವಾನಿಸ್ತಾ ಇದ್ದೇನೆ. ನಿಮ್ಮೆಲ್ಲರೂ ಕುರಿತು ನವೋದಯ ತರಬೇತಿ.
ಆ ಸಮಯದಲ್ಲಿ ಕೋವಿಡ್ ಬಹಳ ನಡೀತಿತ್ತು. ಕೋವಿಡ್ ಸಮಯದಲ್ಲಿ ಎಲ್ಲೂ ಹೊರಗೆ ಹೋಗೋದಿಲ್ಲ, ಲಾಕ್ಡೌನ್ ಅಲ್ಲಿ ಇದ್ವಿ. ನಾನು ನನ್ನದೇ ಆದ ಎಕ್ಸಾಮ್ಸ್ ಗಳಿಗೆ ನಾನು ಓದ್ಕೊಂತಿದ್ದೆ. ಈ ಸಮಯದಲ್ಲಿ ಕೆಲವರು ಪೋಷಕರು ಏನ್ ಮಾಡ್ಬಿಟ್ರು, ನಮ್ಮನ್ನ ಕಿಟಕಿಯಲ್ಲಿ ಇಣುಕ್ ನೋಡ್ಬಿಟ್ರು, ನಾವಿದೀವಿ ಅಂತ. ಓದ್ತಾ ಇದಾರೆ ಯಾರೋ ಒಬ್ರು, ಸರ್ ನಮ್ಮ ಮಕ್ಳು ಇಬ್ರು ಇದಾರೆ, ಶಾಲೆಗೆ ಹೋಗ್ತಾ ಇಲ್ಲ ಲಾಕ್ಡೌನ್ ಇರೋದ್ರಿಂದ, ನಿಮ್ಮ ಹತ್ರ ಕರ್ಕೊಂಬಂದ್ ಬಿಡ್ತೀವಿ, ಸ್ವಲ್ಪ ಹಂಗೆ ಏನಾದ್ರು ಹೇಳ್ಕೊಳಂಗಿದ್ರೆ ಹೇಳ್ಕೊಳ್ಳಿ ಅಂತ ಅಂದ್ರು. ಸರಿ ಅಂತ ಇಬ್ರು ಬಂದ್ರು. ಅವ್ರಿಬ್ರು ಬರೋದ್ ನೋಡಿ, ಶಾಲೆ ಇಲ್ಲ, ಶಾಲೆ ಏನು ಇರ್ಲಿಲ್ಲ ಅವಾಗ, ಯಾವ ಯಾವ ಶಾಲೆಗಳು ಓಪನ್ ಇರ್ಲಿಲ್ಲ, ಎಲ್ಲ ಆನ್ಲೈನ್ ಕ್ಲಾಸ್ ಇರ್ತಿತ್ತು. ಆನ್ಲೈನ್ ಕ್ಲಾಸ್ ಎಲ್ರಿಗೂ ಅಷ್ಟು ಒಪ್ಪಿಗೆ ಆಗ್ತಿದ್ದಿಲ್ಲ.
ಇಬ್ರು ನೋಡಿ ಇನ್ನು ನಾಲ್ಕು ಜನ ಬಂದ್ರು, ಹತ್ತು ಜನ ಬಂದ್ರು. ಅಲ್ಲಿಗೆ ರೂಮಲ್ಲಿ ನನಗೆ ಜಾಗ ಇಲ್ದಂಗೆ ಆಗ್ಬಿಡ್ತು ಹೋಗ್ತಾ ಹೋಗ್ತಾ. ಸೊ ಈ ತರ ಆಯ್ತಲ್ಲ ಅಂತ ಹೇಳಿ ಯಾಕೆ ಇವ್ರಿಗೊಂದು ತರಬೇತಿ ನಡೆಸಬಾರ್ದು ಅಂತ ಒಂದು ತರಬೇತಿ ಚಿಕ್ಕದಾಗಿ ನಡೆಸಿದ್ವಿ. ಹೋಗ್ತಾ ಹೋಗ್ತಾ ಅದನ್ನ ಆನ್ಲೈನ್ ಮಾದರಿಯಲ್ಲೂ ಸಹ ಕೊಡ್ತಾ ಅದನ್ನು ಆನ್ಲೈನ್ ಅಲ್ಲಿ ಬರೋ ರೀತಿ ಮಾಡಿದ್ವಿ. ಆನ್ಲೈನ್ ಅಲ್ಲಿ ನಾವು ನೋಡಿದಂತಹ ಸಮಸ್ಯೆ ಏನಪ್ಪಾ ಅಂದ್ರೆ, ಬಹಳಷ್ಟು ಜನ ಪೋಷಕರು ಶಕ್ತರಿರೋದಿಲ್ಲ ಆರ್ಥಿಕವಾಗಿ, ಸರ್ಕಾರಿ ಶಾಲೆ ಮಕ್ಕಳು ಅದರಲ್ಲೂ ಸಹ. ಪ್ರತಿ ವರ್ಷ ಒಂದು ಅರವತ್ತರಿಂದ ಎಪ್ಪತ್ತು ಕರೆಗಳು ಯಾವ ತರ ಬರ್ತವೆ ಅಂದ್ರೆ, ಸರ್ ನಾವು ಕೂಲಿ ಮಾಡ್ತಾ ಇದೀವಿ, ಸರ್ ನಾವು ಗಾರೆ ಕೆಲಸ ಮಾಡ್ತಾ ಇದೀವಿ, ನಮ್ಮ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದಾರೆ, ನಮ್ ಕೈಲಿ ಫೀಸ್ ಕಟ್ಟಕ್ಕಾಗಲ್ಲ, ಸ್ವಲ್ಪ ಫೀಸ್ ಕಡಿಮೆ ಮಾಡ್ಕೊಳ್ಳಿ, ಅಷ್ಟೊಂದು ಕೊಡಕ್ಕಾಗಲ್ಲ ನಮಗೆ, ಸ್ವಲ್ಪ ಫೀಸ್ ಕಡಿಮೆ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ರು. ಆ ಸೊ ಹಾಗಾದ್ರೆ ಇದಕ್ಕೆ ಏನ್ ಮಾಡ್ಬೋದು ಅನ್ನೋದು ನಮಗೂ ಯೋಚನೆ ಇತ್ತು. ಈಗ ಫೀಸ್ ಒಬ್ರಿಗೆ ಕಡಿಮೆ ಮಾಡಿದ್ರೆ ಎಲ್ಲರಿಗೂ ಕಡಿಮೆ ಮಾಡ್ಬೇಕು, ನಮ್ ಖರ್ಚು ವೆಚ್ಚಗಳನ್ನ ಖರ್ಚು ವೆಚ್ಚಗಳನ್ನ ನೀಗಿಸ್ಕೊಳ್ಳೋದು ಹೇಗೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗಿ ಇತ್ತು. ಇದರ ನಡುವೆ ನಮಗೆ ಪರಿಚಯ ಆಗಿದೆ ಯಾರಪ್ಪ ಅಂದ್ರೆ, ದೋಣಿಹಳ್ಳಿಯಿಂದ ಬಂದಂತ ಸುರೇಶ್ ಮಾಸ್ಟರ್. ಇವರು ಸರ್ಕಾರಿ ಶಾಲೆ ಶಿಕ್ಷಕರಿದ್ದಾರೆ, ದೋಣಿಹಳ್ಳಿ ಶಾಲೆಯ ಹೆಡ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.